KORATAGERE ಪಟ್ಟಣದಲ್ಲಿ ತಾಲೂಕು ಕೆಎನ್ಆರ್ ಅಭಿಮಾನಿ ಬಳಗದ ವತಿಯಿಂದ ಮಾಜಿ ಸಚಿವರಾದ ಕೆ.ಎನ್ ರಾಜಣ್ಣನವರಿಗೆ ಮತ್ತೆ ಸಚಿವ ಸ್ಥಾನ ನೀಡಿ ಸಂಪುಟಕ್ಕೆ ಸೇರಿಸಿಕೊಳ್ಳುವಂತೆ ಸರ್ಕಾರವನ್ನು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಹನುಮಾನ್ ರವರು ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ TUMAKURU ಜಿಲ್ಲೆಗೆ ಮತ್ತು KARNATAKA ರಾಜ್ಯಕ್ಕೆ ಕೆ.ಎನ್ ರಾಜಣ್ಣನವರು ಕೊಡುಗೆ ಅಪಾರವಾದದ್ದು. ಇಂತಹ ನಾಯಕನನ್ನು ಸಚಿವ ಸಂಪುಟದಿಂದ ಕೈಬಿಟ್ಟಿರುವುದು ದುರಾದೃಷ್ಟಕರ. ಕೂಡಲೇ ಅವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳುವಂತೆ ಒತ್ತಾಯಿಸಿದರು.
ಸಂಪುಟದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ನಾವೆಲ್ಲನೂ ಇವತ್ತು ಬೃಹತ್ ಮೆರವಣಿಗೆ ಮಾತ್ರ KORATAGERE ತಾಲೂಕಿನ ಎಲ್ಲ ಕೆಎನ್ಆರ್ ಅಭಿಮಾನಿ ಬಳಗದವರು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಕೆಎನ್ಆರ್ ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಕೂಡ ಒತ್ತಾಯದ ಪೂರ್ವಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಕೆ.ಎನ್ ರಾಜಣ್ಣ ಅವರು ಸಹಕಾರ ಸಚಿವರು ಆಗಿ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.
ವಿಎಸ್ಎಸ್ಎನ್ ಅಧ್ಯಕ್ಷರಾದ ಗಟ್ಲಳ್ಳಿ ಕುಮಾರ್ ಮಾತನಾಡಿ, ಕೆ.ಎನ್ ರಾಜಣ್ಣನವರ ಶಕ್ತಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಈಗಾಗಲೇ ರಾಜ್ಯಾದ್ಯಂತ ಪರವಾಗಿ ಹೋರಾಟವನ್ನು ಅಭಿಮಾನಿಗಳು ಆರಂಭಿಸಿದ್ದಾರೆ. ಇದು ಹೀಗೆ ಮುಂದುವರೆದರೆ ಪ್ರತಿಭಟನೆ ಉಗ್ರವಾಗಲಿದೆ. ಅದರ ಸಾಧಕ ಬಾಧಕವನ್ನು ಸರ್ಕಾರವೇ ಹೊರಬೇಕಾಗುತ್ತದೆ ಎಂದರು.
ಸಹಕಾರಿ ಧುರೀಣರು, ಈ ರಾಜ್ಯ ಕಂಡಂತಹ ಅಪ್ರತಿಮ ಸಹಕಾರಿ ಸಚಿವರು, ಸುಮಾರು 40 ವರ್ಷಗಳು, 4 ದಶಕಗಳ ಕಾಲ ಈ ಒಂದು ಸಹಕಾರ ಕ್ಷೇತ್ರವನ್ನು ಆಳಿಕೊಂಡು ಬಂದು ಪ್ರತಿಯೊಬ್ಬ ಬಡವನನ್ನು ತಲುಪಿದಂಥ ಏಕೈಕ ರಾಜಕಾರಣಿ ಅದು ಯಾರಾದರೂ ಇದ್ದರೆ ಅದು ಕೆಎನ್ಆರ್ ಮಾತ್ರ. ರಸ್ತೆ ಬದಿನಲ್ಲಿ ವ್ಯಾಪಾರ ಮಾಡ್ತಿದ್ರು, ಅವರೆಲ್ಲ ಮೀಟ್ರ್ ಬಡ್ಡಿಗೆ ದಂಧೆಗೆ ಸಿಲುಕಿ ಬೀದಿ ಪಾಲಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗೆ 10,000 ರೂಪಾಯಿ ಸಾಲಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ತಂದವ್ರು ಯಾರಾದರೂ ಇದ್ದರೆ ಅದು ರಾಜಣ್ಣವ್ರು ಮಾತ್ರ, ಬಡ್ಡಿ ರಹಿತವಾದಂಥ ಸಾಲ. ಅದೇ ರೀತಿ ರೈತರಿಗೆ 1 ಲಕ್ಷದವರೆಗೂ ಯಾರು ಸಾಲ ತಗೊಂಡಿದ್ರು ಅವರು ಕುಟುಂಬದವರು ಸಾಲ ತಗೊಂಡಿರ್ತಕ್ಕಂಥವ್ರು ಮೃತರಾದರೆ ಆ ಒಂದು ಸಾಲವನ್ನು ಕೂಡ ಮನ್ನಾ ಮಾಡ್ತಕ್ಕಂಥ ಯೋಜನೆಯನ್ನು ತಂದಂಥವ್ರು ಕೂಡ ಕೆ.ಎನ್ ರಾಜಣ್ಣನವರು. ಇನ್ನು ಸರ್ಕಾರದಲ್ಲಿ SC ST ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಶಿವಭಾಗ್ಯ ಇವೆಲ್ಲ ಭಾಗ್ಯವನ್ನು ತಗೊಂಬಂದು ಕೊಟ್ಟಂಥ ನಾಯಕ ಕೂಡ ಕೆ.ಎನ್ ರಾಜಣ್ಣನವರು. ಈ ಒಂದು ಇದನ್ನು ನೋಡಿ ಸಹಿಸಲಾರ್ದಕ್ಕಂಥ ಕೆಲವರು ಪಿತೂರಿಯನ್ನು ಮಾಡಿ ಅವರು ಮಾತಾಡಿದ್ದೇ ತಪ್ಪು, ಸತ್ಯನ ಹತ್ತಿಕ್ಕಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸಂಪುಟದಿಂದ ಕೈ ಬಿಟ್ಟಿರೋದ್ರಿಂದ ನೀವು ನೋಡ್ತಾ ಇದ್ದೀರಾ, ರಾಯಚೂರಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ, ಗೌರಿಬಿದನೂರು ಮಾಡಿದ್ದಾರೆ, ಮಾನ್ವಿನಲ್ಲಿ ಮಾಡಿದ್ದಾರೆ, ಮೈಸೂರು ಮಾಡಿದ್ದಾರೆ, MADHUGIRI ಮಾಡಿದ್ದಾರೆ, ನಿನ್ನೆ ಕೊಡಗನಹಳ್ಳಿ ಮಾಡಿದ್ದಾರೆ. ಇದು ನಿರಂತರವಾಗಿ ನಡೆಯುತ್ತಾನೆ ಬರುತ್ತೆ. ಅವರನ್ನು ಮತ್ತೆ ಸಚಿವ ಸಂಪುಟಕ್ಕೆ ಯಾವುದೇ ಕಾರಣ ಕೊಡದೆ ಸತ್ಯ ಹೇಳಿ ತಪ್ಪು ಅಂತಕ್ಕಂಥದ್ದನ್ನು ಹೇಳಿ ವಜಾ ಮಾಡಿರೋದನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ಅವರನ್ನು ಮರುಸ್ಥಾಪಿಸಿ ಮತ್ತೆ ಮಂತ್ರಿಯಾಗಿ ಮುಂದುವರಿಸೋವರೆಗೂ ಕೂಡ ಕೆಎನ್ಆರ್ ಅಭಿಮಾನಿಗಳು ಇದನ್ನು ಖಂಡಿಸ್ತಾನೆ ಇರ್ತಾರೆ.
ಮುಖಂಡರಾದ ಅಳಾಲ್ಸಂದ್ರ ಜಯರಾಮ್ ರವರು ಮಾತನಾಡಿ, ಕೆಎನ್ ರಾಜಣ್ಣನವರು 1970ರಿಂದ ದೇವರಾಜ ಅರಸರ ಗರಡಿಯಲ್ಲಿ ಪಳಗಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿರವರ ಆಶೀರ್ವಾದದೊಂದಿಗೆ 55 ವರ್ಷಗಳ ಕಾಲ ಸಕ್ರಿಯ ರಾಜಕಾರಣಿಗಳಾಗಿದ್ದಾರೆ. ಇಂತಹ ಮಹಾನ್ ನಾಯಕರ ವಿರುದ್ಧ ನಡೆದಿರುವ ಷಡ್ಯಂತ್ರ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಹೊಡೆತ ನೀಡಲಿದೆ. ಕೂಡಲೇ ಇದನ್ನು ಸರಿಪಡಿಸಿಕೊಳ್ಳುವಂತೆ ಒತ್ತಾಯಿಸಿದರು.
1970ನೇ ಇಸ್ವಿ ವಿದ್ಯಾರ್ಥಿ ಜೀವನದಲ್ಲೇನೆ ಹೋರಾಟ ಮಾಡ್ಕೊಂಡು ಅಂದಿನ ಧೀಮಂತ ನಾಯಕರಾದಂಥ ಮುಖ್ಯಮಂತ್ರಿ ಶ್ರೀ ಡಿ ದೇವರಾಜ ಅರಸು ಅವರು ಅವರನ್ನು ಗುರುತಿಸಿ ಅವತ್ತಿನ ಕಾಲಕ್ಕೇನೆ ಒಬ್ಬ ಜನ ಯುವ ನಾಯಕನನ್ನು ಮಾಡಿ ಒಂದು ರಾಜಕೀಯಕ್ಕೆ ತಂದಂಥ ಒಂದು ಇದಿದೆ. ಅವ್ರಿಗೆ ಇವತ್ತಿನ ಇದಕ್ಕೆ 70ರಿಂದ ಇವತ್ತು 25ನೇ ಇಸ್ವಿಗೆ 55 ವರ್ಷ ಆಗಿದೆ. ಹುಟ್ಟು ಹೋರಾಟಗಾರರು, ದೀನದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಮುಸ್ಲಿಮರ ಪರವಾಗಿ, ಎಲ್ಲ ಜನಾಂಗದ ಪರವಾಗಿ, ಲಿಂಗಾಯತರು, ಒಕ್ಕಲಿಗರು, ಯಾವ ಜಾತಿ ಭೇದ ಎಣಿಸ್ದೆ ಅವರು ಹೋರಾಟ ಮಾಡ್ಕೊಂಡು ಅವರು ಯಾವುದೇ ಇದಿಲ್ಲದೆ ಗೆದ್ದು ಬಂದಂಥವ್ರನ್ನ ಏಕಾಏಕಿ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಅವ್ರನ್ನ ಕೆಲವು ಕಾಣದ ವ್ಯಕ್ತಿಗಳು ಮರೆಯಾಗಿ ಅವರನ್ನು ಸಂಪುಟದಿಂದ ವಜಾ ಮಾಡೋ ಹಾಗೆ ಮಾಡಿ ಇವತ್ತು TUMAKURU ಜಿಲ್ಲೆ ಅಲ್ಲ, ಇಡೀ KARNATAKAಕ್ಕೆ, ಇಡೀ ಕಾಂಗ್ರೆಸ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಅವರ ನೇತೃತ್ವದ ಸಚಿವ ಸಂಪುಟದಿಂದ ಕೈ ಬಿಟ್ಟಿರೋದು ನಿಜಕ್ಕೂ ಖಂಡನೀಯವಾದದ್ದು. ಅವರು ಒಂದು ಈ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಶಕ್ತಿ ಇದ್ದಂತೆ. ಹಂಗಾಗಿ ಅವರು ಬಡವರ ಪರ, ದೀನ ದಲಿತರ ಪರ, ಎಲ್ಲ ಸಮುದಾಯದ ಪರ ಅವರು ಯಾವಾಗಲೂ ಕೂಡ ಬಡವರ ಪರ ನಿಂತಿರ್ತಾರೆ. ಹಂಗಾಗಿ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟಿರೋದು ನಿಜಕ್ಕೂ ವಿಷಾದನೀಯ.
ಮಾಡ್ಕೋಬೇಕಾಗಿ ನಾಗೇಂದ್ರ ಅವ್ರನ್ನ ಕೈ ಬಿಟ್ಟರು, ರಾಜಣ್ಣವ್ರನ್ನ ಕೈ ಬಿಟ್ಟರು. ತಿರ್ಗಾ ನಾಯಕ ಸಮಾಜಕ್ಕೆ ಹೆಚ್ಚಿಗೆ ಅನ್ಯಾಯ ಆಗ್ತೈತೆ. ಅವರು ವಾಲ್ಮೀಕಿ ಸಮಾಜದ ಒಂದು ಶಕ್ತಿ, ಅವರು ವಾಲ್ಮೀಕಿ ಸಮಾಜದ ಒಂದು ಸಮಾಜದ ಆಸ್ತಿ.
ಕೆಎನ್ಆರ್ ಅಭಿಮಾನಿಗಳು KORATAGERE ಪಟ್ಟಣ ಪಂಚಾಯಿತಿಯಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನು ನಡೆಸಿ ತಹಸೀಲ್ದಾರ್ ಮಂಜುನಾಥ್ ರವರಿಗೆ ಮನವಿಯನ್ನು ಸಲ್ಲಿಸಿದರು.
ಬೇಡ ಬಿಡು, ಒಂದು ಕೊಟ್ಟವ್ರೆ.
ತಹಸೀಲ್ದಾರ್ ಮಂಜುನಾಥ್ ಅವರು ಮನವಿ ಸ್ವೀಕರಿಸಿ ಮಾತನಾಡಿ, ತಮ್ಮ ಒತ್ತಾಯದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒಯ್ಯುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವುದಾಗಿ ತಿಳಿಸಿದರು.
ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣ ಸಾಹೇಬರ ಒಂದು ಏನು ಅಭಿಮಾನಿ ಬಳಗದ ವತಿಯಿಂದ KORATAGERE ತಾಲೂಕಲ್ಲಿ ಈ ದಿನ ಮಾನ್ಯರಿಗೆ ಸಚಿವ ಸ್ಥಾನವನ್ನ ಮತ್ತೊಮ್ಮೆ ಕಲ್ಪಿಸಬೇಕು ಅಂತೇಳಿ ಅವರ ಒಂದು ಜನಪರ ಕಾಳಜಿ ಮತ್ತೆ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಲ್ತಕ್ಕಂಥ ಗಟ್ಟಿತನ ಹಾಗೂ ಯಾವುದೇ ಕೆಲಸ ಇದ್ರೂ ಕೂಡ ಮಾಡಿಕೊಡುವಂಥ ಒಂದು ಮನೋಭಾವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯರಿಗೆ ಅಧಿಕಾರ ಸ್ಥಾನ ಸಿಗಬೇಕು, ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ದಿನ ಸನ್ಮಾನ್ಯರ ಅಭಿಮಾನಿ ಬಳಗ ಹಾಗೂ ಕ್ಷೇತ್ರದ ಮತದಾರರು ಹಾಗೂ ಜಿಲ್ಲೆಯ ಸಾರ್ವಜನಿಕರು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಿದ್ದಾರೆ. ಈಗ ಸಲ್ಲಿಸಿರುವ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನನ್ನ ಸರ್ಕಾರಕ್ಕೆ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ.
ಪ್ರತಿಭಟನಾ ಮೆರವಣಿಗೆಯಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಜಿಎಂ ಶಿವಾನಂದ್, ವಿಎಸ್ಎಸ್ಎನ್ ಅಧ್ಯಕ್ಷರಾದ ಕೆಎಸ್ ವಿನಯ್ ಕುಮಾರ್, ಕೇಶವಮೂರ್ತಿ, ಮಧುಸೂದನ್, ರಾಜಣ್ಣ, ನಾರಾಯಣ್, ಯೂನಿಯನ್ ಬ್ಯಾಂಕ್ನ ಕಾಂತರಾಜ್, ಮುಖಂಡರುಗಳಾದ ಗಣೇಶ್, ಈಶಪ್ರಸಾದ್, ಅಶ್ವತ್ಥನಾರಾಯಣ ರಾಜು, ಕುಮಾರ್, ಮಂಜುನಾಥ್ ಸೇರಿದಂತೆ ನೂರಾರು ಅಭಿಮಾನಿಗಳು ಹಾಜರಿದ್ದರು.